ವಾಕ್‌ಅಥಾನ್ ಮತ್ತು ಉಚಿತ ಹೆಪಟೈಟಿಸ್ ತಪಾಸಣಾ ಶಿಬಿರದೊಂದಿಗೆ ಬೆಂಗಳೂರಿನಲ್ಲಿ ವಿಶ್ವ ಹೆಪಟೈಟಿಸ್ ದಿನ ಆಚರಣೆ. ಬೆಂಗಳೂರು, ಜುಲೈ 28, 2025. ಇಂದು ವಿಶ್ವ ಹೆಪಟೈಟಿಸ್ ದಿನದ ಅಂಗವಾಗಿ ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಹಾಗೂ ಲಯನ್ಸ್ ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ 317 ಮತ್ತು ಇತರ ಸಹಯೋಗಿ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ನಗರದ ನಾಗಪುರ ಶಾಖೆಯಲ್ಲಿ ಉತ್ಸಾಹಭರಿತವಾಗಿ ವಾಕ್‌ಅಥಾನ್ ಹಾಗೂ ಉಚಿತ ಹೆಪಟೈಟಿಸ್ ಬಿ ಮತ್ತು ಖ ತಪಾಸಣಾ ಶಿಬಿರವನ್ನು ಯಶಸ್ವಿಯಾಗಿ ಆಯೋಜಿಸಲಾಯಿತು. "Hepatitis, let's break it down" ಎಂಬ 2025ರ ವರ್ಷದ ವಿಷಯವನ್ನು ಪ್ರತಿಧ್ವನಿಸಿದ ಈ ಕಾರ್ಯಕ್ರಮವು ಸಾರ್ವಜನಿಕ ಜಾಗೃತಿ, ತ್ವರಿತ ಗುರುತಿಸುವಿಕೆ ಹಾಗೂ ತಡೆಗಟ್ಟುವ ಕ್ರಮಗಳನ್ನು ಉತ್ತೇಜಿಸಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್, ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಶಾಸಕರಾದ ಶ್ರೀ ಕೆ ಗೋಪಾಲಯ್ಯ ಹಾಗೂ ಮಲ್ಲೇಶ್ವರಂ ಕ್ಷೇತ್ರದ ಶಾಸಕರಾದ ಡಾ. ಸಿ.ಎನ್. ಅಶ್ವತ್ಥನಾರಾಯಣ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಗೌರವವನ್ನು ತಂದರು. ಲಯನ್ಸ್ ಸಂಸ್ಥೆಯ ಹಿರಿಯ ನಾಯಕರಾದ ಡಾಕ್ಟರ್ ಜಿ. ಮೋಹನ್, ಜಿಲ್ಲಾ ಗವರ್ನರ್ ಕೆ. ಈಶ್ವರನ್, ಪ್ರಥಮ ಉಪ ಜಿಲ್ಲಾ ಗವರ್ನರ್ ಹಾಗೂ ಡಾಕ್ಟರ್ ಶಶಿಧರ್ ಗಂಜಿಕಟ್ಟಿ, ದ್ವಿತೀಯ ಉಪ ಜಿಲ್ಲಾ ಗವರ್ನರ್ ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮವು ಬೆಳಗ್ಗೆ 7ರಿಂದ 8 ಗಂಟೆಯವರೆಗೆ ಶಕ್ತಿಯುತ ವಾಕ್‌ಅಥಾನ್ನಿಂದ ಪ್ರಾರಂಭವಾಗಿ ನಂತರ 9ರಿಂದ 1 ಗಂಟೆಯವರೆಗೆ ಉಚಿತ ತಪಾಸಣಾ ಶಿಬಿರದೊಂದಿಗೆ ಮುಂದುವರಿಯಿತು. ನೂರಾರು ನಾಗರಿಕರು ಈ ಆರೋಗ್ಯ ಸೇವೆಗಳನ್ನು ಪಡೆದುಕೊಂಡರು. ಉಚಿತ ಹೆಪಟೈಟಿಸ್ ಬಿ ಮತ್ತು ಖ ರಕ್ತ ಪರೀಕ್ಷೆ, ಉಚಿತ ಫೈಬ್ರೋಸ್ಕ್ಯಾನ್ ಲಿವರ್ ಪರೀಕ್ಷೆಗಳು, ಉಚಿತ ಹೆಪಟೈಟಿಸ್ ಬಿ ಲಸಿಕೆ ನೀಡಿಕೆ ಹಾಗೂ ಗ್ಯಾಸ್ಟ್ರೋಎಂಟರಾಲಜಿ ತಜ್ಞರಿಂದ ವೈದ್ಯಕೀಯ ಸಲಹೆಗಳ ಜೊತೆಗೆ doctor Umesh Jalihal, director, Karnataka gastro centre, doctor Irshad Ali H ಹಾಗೂ ಡಾಕ್ಟರ್ ಪವನ್ ಕುಮಾರ್ ಮದ್ದೂರಿ ಅವರು ಹೆಪಟೈಟಿಸ್ ಬಗ್ಗೆ ಜಾಗೃತಿ ಭಾಷಣಗಳನ್ನು ನೀಡಿದ್ದು, ತಪಾಸಣೆ, ತ್ವರಿತ ಗುರುತಿಸುವಿಕೆ, ಸಮಯೋಚಿತ ಚಿಕಿತ್ಸೆ ಹಾಗೂ ಲಸಿಕೆಗಳ ಮೂಲಕ ರೋಗದ ಪ್ರಮಾಣವನ್ನು ತಗ್ಗಿಸುವ ಮಹತ್ವದ ಬಗ್ಗೆ ವಿವರಿಸಿದರು.
ಮುಂಜಾನೆ ಇವತ್ತು ವರ್ಲ್ಡ್ ಹೆಪಟೈಟಿಸ್ ಡೇ ಅಥವಾ ವಿಶ್ವ ಕಾಮಾಲೆ ದಿನ 28 ಜುಲೈ ಹೆಪಟೈಟಿಸ್ ಬಿ ಸಿ ಬಗ್ಗೆ ಒಂದು ಜಾಥಾವನ್ನು ಆಯೋಜಿಸಲಾಗಿದೆ ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಆಸ್ಪತ್ರೆಯ ನೇತೃತ್ವದಲ್ಲಿ ಮತ್ತು ನೆರೆಯ ಆಸ್ಪತ್ರೆಯ ಒಂದು ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ಜಾಥಾ ತುಂಬ ಯಶಸ್ವಿಯಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಈ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ನೆಚ್ಚಿನ ಶಾಸಕರಾದಂಥ ಗೋಪಾಲಯ್ಯನವರು ಬಂದಿದ್ದರು. ಸೀನಿಯರ್ ಕಾರ್ಡಿಯಾಲಜಿಸ್ಟ್ ಆಗಿದ್ದಂಥ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಬಂದಿದ್ದರು ಮತ್ತು ಲಯನ್ಸ್ ಕ್ಲಬ್ನ ಮುಖಂಡರು, ನೆರೆಯ ಆಸ್ಪತ್ರೆಯ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು, ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಸರ್ವೋದಯ ಕಾಲೇಜಿಂದ ಬಂದಿದ್ದರು, ಗೌತಮ್ ಕಾಲೇಜಿಂದ ಬಂದಿದ್ದರು, ಶೇಷಾದ್ರಿಪುರಂ ಇಂಜಿನಿಯರಿಂಗ್ ಕಾಲೇಜಿಂದ ಬಂದಿದ್ದರು, ಈವ್ನಿಂಗ್ ಕಾಲೇಜಿಂದ ಬಂದಿದ್ದರು. ಸೊ ಹೀಗಾಗಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿತ್ತು. ಆಲ್ಮೋಸ್ಟ್ ಒಂದು more than 1000 students or participants ಇಲ್ಲಿ ಸಿಟಿಸನ್ಸ್ ಆಫ್ ಮಹಾಲಕ್ಷ್ಮಿ ಲೇಔಟ್, ಆಮೇಲೆ ನೆರೆ ಹೊರೆಯ ಹೆಲ್ತ್ ಕೇರ್ ವರ್ಕರ್ಸು ಎಲ್ಲ ಈ ಇದರೊಳಗೆ ಅಭಿಯಾನದಲ್ಲಿ ಭಾಗವಹಿಸಿದ್ರು. ವರ್ಲ್ಡ್ ಹೆಪಟೈಟಿಸ್ ಡೇ 28 ಜುಲೈ ಪ್ರತಿ ವರ್ಷ ನಾವು ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಹೆಪಟೈಟಿಸ್, ಎಸ್ಪೆಷಲಿ ಈ ವೈರಸ್ಸಿಂದ ಬರುವಂಥ ಹೆಪಟೈಟಿಸ್. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ ವೈರಸ್ಗಳ ಸೋಂಕು ಲಿವರ್ನ ಘಾಸಿ ಮಾಡುತ್ತೆ, ಲಿವರ್ ಡ್ಯಾಮೇಜ್ ಮಾಡುತ್ತೆ. 5-10 ವರ್ಷದಲ್ಲಿ ಲಿವರ್ ಸಿರೋಸಿಸ್ ಹೋಗುತ್ತೆ. ಅದರಿಂದ ಆಗುವಂಥ ದುಷ್ಪರಿಣಾಮಗಳು ನಿಮಗೆಲ್ಲ ಗೊತ್ತೇ ಇದೆ. ರೋಗ ಲಕ್ಷಣಗಳನ್ನು ನೋಡಿರ್ತೀರಿ. ಪೇಷಂಟು ಹೆಪಟೈಟಿಸ್ ಬಿ, ಸಿಯಿಂದ ಲಿವರ್ ತೊಂದರೆ ಆಗಿದ್ದರೆ ಜಾಂಡೀಸ್ ಬಂದಿರ್ತದೆ. ಲಿವರು ಸಿರೋಸಿಸ್ ಆಗಿದ್ಮೇಲೆ ನೀರು ಸೇರ್ಕೊಂಡಿರ್ತದೆ, ಹೊಟ್ಟೆ ಉಬ್ಬರ ಬಂದಿರ್ತದೆ, ಕಾಲು ಊತ ಬಂದಿರ್ತದೆ, ಕಣ್ಣೆಲ್ಲ ಹಳದಿ ಆಗಿರ್ತದೆ, ಮೂತ್ರ ಹಳದಿ ಆಗಿರ್ತದೆ. ಇಂಥದನ್ನೆಲ್ಲ ನಾವು ಬೇಗನೆ ಪತ್ತೆ ಹಚ್ಚಿದರೆ ನಾವು ಈ ರೋಗಿಗಳನ್ನು ಅಡ್ವಾನ್ಸ್ ಲಿವರ್ ಡಿಸೀಸ್ಗೆ, ಹೆಪಟೋಸೆಲ್ಯುಲರ್ ಕಾರ್ಸಿನೋಮಾ ಅನ್ನೋ ತೊಂದರೆಗಳನ್ನು ತಪ್ಪಿಸ್ಬೋದು. ಹಾಗಾಗಿ ಇವತ್ತಿನ ಈ ವರ್ಲ್ಡ್ ಹೆಪಟೈಟಿಸ್ ಡೇ ಸೆಲೆಬ್ರೇಷನ್ ನಾವಿಲ್ಲೇನೋ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ, ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ, ಆಮೇಲೆ ವಾಕ್‌ಅಥಾನ್ ಮಾಡಿದ್ದೇವೆ. ಇದ್ರ ಮುಖಾಂತರ ಈ ಹೆಲ್ತ್ ಕೇರ್ ವರ್ಕರ್ಸು, ಆಮೇಲೆ ಪ್ಯಾರಾಮೆಡಿಕಲ್ ವರ್ಕರ್ಸು, ಆಮೇಲೆ ಈ ಭಾಗದ ಸಿಟಿಸನ್ಸು, ರೋಗಿಗಳಷ್ಟೇ ಅಲ್ಲ, ರೋಗಿಗಳ ಸುತ್ತಲೂ ಇರುವಂಥ ಜನಗಳಿಗೆ ತಲುಪಿಸ್ಬೇಕನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಆದಮೇಲೆ ನಾವು ಈಗ ಜಾಥಾವನ್ನು ಇದೀಗ ಮುಗಿಸಿ ಬಂದಿದ್ದೇವೆ. ಫ್ರೀ ಹೆಪಟೈಟಿಸ್ ಸ್ಕ್ರೀನಿಂಗ್ ಕ್ಯಾಂಪ್ ಇರ್ತದೆ, ಉಚಿತ.